ಶಾಣ್ಯವ, ಎಷ್ಟು ದೊಡ್ಡ ಶಾಣ್ಯವ. ಎಲ್ಲಿ ಏನ್ ಇಡ್ಬೇಕು ಅದನ್ನ ಇಟ್ಟ, ಯಾವುದನ್ನು ಎಲ್ಲಿ ಕೊಡ್ಬೇಕು ಅದನ್ನ ಕೊಟ್ಟ, ಈ ಜಗತ್ತಿಗೆ ಒಂದು ಸುಂದರವಾದ ಮೂರ್ತಿ ಮಾಡಿ ಕೊಟ್ಟ. ಆತನ ಶ್ರದ್ಧಾ ಬಹಳ ದೊಡ್ಡದು, ಆತನ ಅನುಕಂಪ ಬಹಳ ದೊಡ್ಡದು, ಆತ ಮಾಡಿದ್ದು ಬಹಳ ಶಾಶ್ವತ. ನಮ್ಮ ಊರಾಗ ಒಂದು ಆಗಿರ್ತಕ್ಕಂಥ ಘಟನೆ ಹೇಳ್ತೀನಿ ನಿಮಗ. ಒಬ್ಬ ಹೆಣ್ಮಗಳು ಹುಟ್ಟು ಮುಂದಾಗ ಸಾಣದಿತ್ತದು. ದೇವ್ರು ಏನು ಕರ್ಮಕ್ಕೋ ಏನು ಅವ್ರ ಮನಿ ಪಾಪದ ಫಲಕ್ಕೋ ಗೊತ್ತಿಲ್ಲ, ಹೊಟ್ಟೆ ಮೂಗಿದ್ದಿದ್ದಿಲ್ಲ ಹುಡುಗಿಗೆ. ಈ ಮೂಗಿ ಹೆಂಗಿತ್ತಂದ್ರ ಈ ಪ್ಲಾಸ್ಟರ್ ಮಾಡಿದ ಗೋಡ್ಯಾಗ ಎರಡು ಬಟ್ಟು ಹೊತ್ತಿದ್ರೆ ಹೆಂಗ ತೂತ ಬೀಳ್ತಾವ ಹಂಗ ತೂತಿದ್ದು ತೂತಿದ್ದು ಹುಟ್ಟು ಮುಂದಾಗ ಹಂಗ ಹುಟ್ಟಿ ಬಿಡ್ತು. ಅದು ಸಾಣದಿತ್ತು, ಏನೂ ಅನಿಸ್ಲಿಲ್ಲ ಅದು. ನೀ ಎತ್ಕೋ ನಾ ಎತ್ಕೋ ಅಂತ ಹಾಂಗೆ ಮಾಡಿ ಹಿಂಗ ಮಾಡಿ ದೊಡ್ಡದಾಯ್ತು. ದೊಡ್ಡದಾದ ಗುಳೆನೆ ಅಂತಕುರ್ನ ಯಾರು ಲಗ್ನ ಆಗ್ಬೇಕು? ಮೂಗೇ ಇಲ್ಲ ಅಂದ್ರೆ ಯಾರು ಲಗ್ನ ಆಗ್ಬೇಕು? ಯಾರು ಲಗ್ನ ಆಗ್ಲಿಲ್ಲ, ಹಂಗೆ ಉಳಿದ್ಲ ನಮ್ಮೂರಾಗ. ಆಕಿಗೆ ನಮ್ಮ ಊರಾನ ಮಂದಿ ಒಂದು ಚಲೋ ಹೆಸರು ಕೊಟ್ರು. ಅವ್ವ ಅಪ್ಪ ಇಟ್ಟ ಹೆಸರು ಗಂಗಮ್ಮ. ನಮ್ಮ ಊರಾನ ಮಂದಿ ಆಕಿಗೆ ಏನ್ ಹೆಸರು ಬಿರುದು ಕೊಟ್ರು? ಮುಕುಡು ಗಂಗವ್ವ, ಮುಕುಡು ಗಂಗವ್ವ. ಮೂಗಿದ್ದಿಲ್ಲಲ್ಲ, ಅದಕ್ಕೆ ಮುಕುಡಿ ಮುಕುಡಿ ಅಂತ ಇವ್ ನಮ್ಮ ಊರನ್ನು ಕರಿತಿದ್ದು. ಆಕಿಗೆ ಬ್ಯಾಸರಾಗಿ ಬಿಡ್ತು. ಏನ್ ಎಲ್ಲರೂ ನನಗ್ ಮುಕುಡಿ ಮುಕುಡಿ ಅಂತಾರ, ನಾ ಏನ್ರ ಮಾಡ್ಬೇಕು, ಇವಕ್ಕೇನ್ರ ಮಾಡ್ಬೇಕಂತೇಳಿ. ಏನ್ ಮಾಡ್ಬೇಕು? ಗಡಿಗೆ ಬಾಯ ಮುಚ್ಚಕ್ ಒಬ್ರ ಬಾಯಿ ಮುಚ್ಚಿದ್ನಿ, ಏನ್ ಮಾಡಕ್ ಏನ್ ಮಾಡ್ಬೇಕು ಹೇಳ್ರಿ ನೀವು? ಮುಂದೊಂದು ದಿವಸ ಅವ್ರ ಗೆಳತಿ ಬಂದ್ಲು, ನನಗ್ ದೊಡ್ಡ ಚಿಂತೆ ಆಗಿಬಿಟ್ಟದವ. ಏನ್ ಚಿಂತೆ ಆಗೈತಿ? ನಮ್ಮ ಊರಾಗ ಬರೀ ನನಗೆ ಎಲ್ಲರೂ ಮುಕ್ಕುಡಿ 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 ಅಂತಾರ, ಬ್ಯಾಸರ ಆಗೈತಿ, ಹ್ಯಾಂಗ್ ಮಾಡ್ಬೇಕು? ಅದಕ್ಕೆ ಯಾಕೆ ವಿಚಾರ ಮಾಡ್ತಿದ್ದೆ? ಕೊಡಿ ಬಿಜಾಪುರ ಬಿ ಎಲ್ ಡಿ ದವಾಖಾನ್ಯಾಗ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಾರ, ನಡಿ ಹೋಗಮ್ಮು ಅಂದ್ಗಳೇ ಇಬ್ರು ಕೂಡಿ ಹೋದ್ರು B L D. B L D ಒಳಗ ಮೂರನೇ ಅಂತಸ್ನ್ಯಾಗ ಪ್ಲಾಸ್ಟಿಕ್ ಸರ್ಜರಿ ವಿಭಾಗ ಅಂತ ಐತಿ. ಅಲ್ಲಿ ಕರ್ಕೊಂಡು ಹೋದ್ರು. ಹೋದಗುಳೆ ಡಾಕ್ಟ್ರಿಗೆ ಹೇಳಿದ್ರು, ಎದಕ್ ಬಂದಿರಿ? ಈಗೀಗ ಮೂಗಿಲ್ರಿ, ಮೂಗ್ ಕುಂದ್ರಿಸ್ಬೇಕು ಅಂದ್ಗುಳೆ ಅವ ಏನ್ ಮಾಡ್ದ, ಇಂಥ ಒಂದು ಬುಕ್ಲೆಟ್ ಕೊಟ್ಟ. ನೋಡ್ ತಂಗಿ, ಇದ್ರಾಗ ಎರಡು ನೂರು ತರದ ಡಿಸೈನ್ ಡಿಸೈನ್ ಮೂಗದಾವು, ನಿನಗೆ ಯಾವ್ದು ಚಾಯ್ಸ್ ಬರ್ತೈತಿ ಅದನ್ನ ಚಾಯ್ಸ್ ಮಾಡವ, ಅದನ್ನ ನಿನಗೆ ಕುಂದ್ರಿಸ್ತೀನಿ. ಯಾಕಾಗೋಲ್ ಯಾಕ್ರಿ? ಇದು ಮುಕುಡ ಗಂಗವನ ಕೈಯಾಗ ಬುಕ್ಕ ಕೊಟ್ಟುಗಳೇ ಒಂದೊಂದು ಒಂದೊಂದು ತೆಗದ್ಲು, ಒಂದು ಮನಸ್ಸಿಗೆ ಬರ್ಲಿಲ್ಲ ಈಕಿಗೆ. ಎರಡು ನೂರು ತರದ ಡಿಸೈನ್ ಮೂಗದ ಒಂದು ಮನಸ್ಸಿಗೆ ಬರ್ಲಿಲ್ಲ. ಡಾಕ್ಟ್ರ್ ಹೊಳ್ಳಿ ಬುಕ್ಕ ಕೊಟ್ಲು, ಸರ ಇನ್ನೊಂದು ಬ್ಯಾರೆದ್ ಕೊಡ್ರಿ ಅಂದ್ಲು. ಅವ ಮನಸ್ಸಿನ್ಯಾಗ ಒಂದ, ನೀನು ಕೊಡ್ಲೋರ್ದೆ ಪೋಡಾಗ್ಯದ ದೇವ್ರ ಅಂದವ. ಬಾಯಾಗ ಮಣ್ಣು ಹಾಳು ಗೋಡೆ ದೇವ್ಗ ಆಗ್ಯದಂಗ ಆಗ್ಯದ. ಇದಕ್ಕೆ ಎರಡು ನೂರು ಮೂಗು ಮೂಗು ಡಿಸೈನ್ ಚಲೋ ಬರ್ಲಿಲ್ಲ ಅಂದ್ರೆ ಎಂತದ್ರೆ ಕುಂದ್ರಸ್ಬೇಕಪ್ಪ ಈಕಿಗೆ ಅಂದವ. ಮತ್ತೊಂದು ಬುಕ್ಕ ಕೊಟ್ಟ. ಆ ಬುಕ್ಕದಾಗ ನೋಡಿ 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 ಒಂದು ಕೊನೆಗೆ ಲಾಸ್ಟಿಗೆ ಸೂಚಕ ಗಿಣಿ ಅಂತದ್ ಉದ್ದಗಿದ್ದದ ಮೂಗು ಚಾಯ್ಸ್ ಮಾಡಿದ್ಲು.
ಸರ ಇದನ್ನು ಕುಂದರ್ಸ್ರಿ. ಯಾಕಾಗೋಲ್ಯಕ್ಕವ ಅಂತ ತಿಳ್ಕೊಂಡು, ನೋಡ್ ತಂಗಿ ಹತ್ತು ಸಾವಿರ ರೂಪಾಯಿ ರೊಕ್ಕ ಆಗುತ್ತ. ಸರ ಹತ್ತು ಬೇಡ ಇಪ್ಪತ್ತು ಸಾವಿರ ತಗೋರಿ, ಒಟ್ಟು ಮೂಗ್ ಕುಂದ್ರಸ್ರಿ ನನಗ. ಇಲ್ಲವಾ ಹತ್ತೇ ಸಾವಿರ ಆಗುತ್ತ. ಆಯ್ತ್ರಿ ಅಳತಿ ತಗೋತೀನಂತ ಅಳತಿ ತಗೊಂಡ್ರು. ತಗೊಂಡು ಎಂದ ಬರ್ಬೇಕ್ರಿ? ಒಂದ್ ವಾರ ಬಿಟ್ಟು ಬರ್ಬೇಕು. ಇದು ಸುಮ್ ಬರ್ಬೇಕಿಲ್ಲ. ಗಂಗವ್ವ ಮತ್ತೇನ್ ಕೇಳ್ತು, ಸರ ಹ್ಯಾಂಗ್ ಕುಂದ್ರಸ್ತೀರಿ ಮೂಗ ಅಂದ್ಲಕ್ಕಿ. ಆಕಿ ಏನ್ ತಿಕ್ಕೊಂಡ್ಬಿಟ್ಟಾಳ, ಈ ಹಿಟ್ಟಿನ ಕಣಕ ಹೆಂಗ್ ಒತ್ತಾರ ಹಂಗ ಮೂಗ್ ಒತ್ತಾರ ತಿಕ್ಕೊಂಡ್ಬಿಟ್ಟಾಳ ಆಕಿ. ಸರ್ ಈ ಮೂಗಿ ಹೆಂಗ್ ಕುಂದ್ರಸ್ತೀರಿ ಅಂತ ಕೇಳಿದ್ಲು. ಅವ ಅಂದ ಎರಡು ತೂತ ಹೊಡಿತೀನಿ ಅಂದವ. ಆಕಿ ಅಂದ್ಲು, ಸರ ಮೊದಲೇ ಎರಡದವ ಮೊದಲೇ ಎರಡದವ ಮತ್ ನೀ ಎರಡು ಹೊಡೆದ್ರೆ ಮೋತಿ ತುಂಬಾ ತೂತೆ ಹಾಕವ ಸರ ಹ್ಯಾಂಗ್ರಿ ಅಂದ್ಲಕ್ಕಿ. ಇಲ್ಲ ತಂಗಿ ಎರಡು ತೂತ ಹೊಡೆದು ನಟ್ಬೋಟ್ ಹಾಕ್ತೀನಿ, ಆ ಎರಡು ತೂತ ಮುಚ್ಚಿ ಒಟ್ಟು ನಿನ್ನ ತೂತ್ ಕಾಂಡಾರ್ದಂಗ ಚಲೋತ್ನ್ಯಾಗ ಮೂಗ್ ಕುಂದ್ರಸ್ತೀನಿ. ಆಯ್ತ್ರಿ. ಸೋಮವಾರ ದಿನ ಬಂದ್ಲು. ಮುಂಜಾನೆ ಹೋಗಿ ದವಾಖಾನಿಗೆ ಹೋಗಿ ಐದಾರು ತಾಸು ಆಪರೇಷನ್ ಅದು, ಅನಸ್ತೇಷ್ಯ ಕೊಟ್ಟು ಎಲ್ಲ ಮಾಡಿ ಮೂಗ್ ಕುಂದ್ರಿಸಿದ್ರು. ಸಂಜೆ ಮುಂದೆ ಆರು ಗಂಟೆ ಆಯ್ತು ಎಲ್ಲ ಮೂಗಿಗೆ ಫಿಟ್ ಆಗಾಕ. ಒಂದ್ ದೊಡ್ಡ ಕನ್ನಡಿ ಇತ್ತು, ಕನ್ನಡಿ ಮುಂದೆ ನಿಂತ್ಲು ಮೂಗ್ ಹಾಕೊಂಡು. ಆ ಮೂಗ್ ತಗೊಂಡ್ ಹಿಂಗ ಹಿಂಗ ಅಳಿಗಾಡ್ಸೋದು, ಹಿಂಗ ಹಿಂಗ ಮಾಡೋದು, ಮ್ಯಾಗ ತೆಳಗ ಮಾಡೋದು, ಹಿಂಗ್ ಮಾಡಾಕತ್ತು. ಅವ್ರ ಕಂಪೌಂಡ್ರ್ ಬರವ್ರು, ಏ ಕುಂದ್ರಿಸಿ ಅದ ನೋಡಾಕತ್ತದ ಬಿಡು. ಎರಡೂವರೆ ತಾಸು ನಿಂತ್ಲು. ಸಂಜೆ ಮುಂದೆ ಎಂಟೂವರೆ ಆತು ಅಲ್ಲೇ ನಿಂತಾಳ. ಇನ್ನ ಕನ್ನಡಿ ಮುಂದೆ ಬರೇ ಮೂಗಿ ಅಳಗ ಅಳಿಗಾಡಿಸ್ತಾಳಾಕಿ. ಅವ ಡಾಕ್ಟರ್ ಬಂದ, ಏ ಹುಚ್ಚುಗಟ್ಟಿ ಹೋಗಿ ಮನಿಗೆ ಹೋಗಿ ಸೆಣೆ ಕೈ ಹೋಗಿ ಏನೋ ಹೋಗಂಗಿಲ್ಲ ಹೋಗಂದವ. ಅಂದ್ಗಳೇ ಬಂದ್ಲು ಊರಿಗೆ. ನಮ್ಮ ಊರಿಗೆ ಬರೋದಕ್ಕೆ ಹತ್ತುವರೆ ಆತು. ಮನಿಗೆ ಹೋಗಿ ಮಕ್ಕೋಬೇಕಿಲ್ರಿ, ಮನಿಗೆ ಹೋಗಿ ಮಕ್ಕೋಬೇಕಿಲ್ಲ. ಬಂದಕಿನೇ ಊರಾಗ ಹೊಸು ಮಂದಿ ಬಾಕ್ಲ ಬಡಿಯಾಕಿ, ಏಯ್ ಹೇಳ್ರಿ ಯಾಕ ನೀವ್ ಏನಂತಿದ್ರಿ ಮುಕ್ಕುಡ್ ಗಂಗವ್ವ, ಇನ್ನು ಮುಂದ ಅಂದ್ರೆ ಡೋಗಿನೇ ಕಟ್ಟಿತೀನಿ ನಿಮ್ಮದು. ಬ್ಯಾಟ್ರಿ ಹಿಡಿದು ತೋರ್ಸಕಿ, ಈಗ ನೋಡು ಹೊಸದ ಹೊಸಬೆ ಮೂಗ್ ಕುಂದ್ರಸ್ಕೊಂಡ್ ಬಂದಿನ, ಒಂದೇ ಮುಕ್ಕುಡಿ ಅಂದ್ರೆ ನಿಮ್ಮ ಡೋಗಿನೇ ಕಟ್ಟಿತೀನಿ ಅನ್ಬೇಡ್ರಿ ನಾಳೆಯಿಂದ. ಹ್ಞೂ ಯಾಕ ಹಿಂಗ ಎಲ್ಲರ ಮನೆಗೆ ಅಡ್ಡಾಡಿ ರಾತ್ರಿ ಬಂದು ಮೂರಕ್ಕೆ ಮಕ್ಕೊಂಡ್ಲು ಮನ್ಯಾಗ. ಅದು ಅನ್ನೋದು ಹೆಂಗ್ ಹೊಕ್ಕೈತ್ರಿ, ಆಕಿ ಮೂಗ್ ಕುಂದ್ರಸ್ಕೊಂಬಂದ್ರು ಮುಕ್ಕುಡಿನೇ ಅಂತಿದ್ರು ನಮ್ಮ ಊರಾಗ. ಮುಂದೆ ಬಾಗೇವಾಡಿ ಸಂತಿ ಸೋಮವಾರ ದಿನ, ಈಗ ಇಲ್ಲಿ ಆಗ್ಯದ ಈ ಕಡೆ ನಿಮ್ಮ ತೆಲಗಿ ರೋಡಿಗೆ. ಮೊದಲು ಇಲ್ಲಿ ಹಳೆ ಸಂತಿ ಮಾರ್ಕೆಟ್ ಅಂತ ಬಸವಣ್ಣಪ್ಪನ ಸರ್ಕಲ್ ಬಲ್ಲಿ ಮಾರ್ಕೆಟ್ ಇತ್ತು ಸಂತಿದು. ನೀವು ನೋಡಿರಿ ಎಲ್ಲ ಗೊತ್ತಿಲ್ಲ, ಬರೇ ಮೊಟ್ಟ ಮೊದಲಿಗೆ ಮೆಣಸಿಕಾಯಿ ವ್ಯಾಪಾರನೆ ಮಾಡ್ತಿದ್ದು ಕೋಡಿಗಳು, ಈಗ ಬಿಟ್ಟಾವ. ಮೊದಲು ಈ ಹಳೆ ಮಾರ್ಕೆಟ್ನ್ಯಾಗ ಬರೇ ಒಣ ಮೆಣಸಿಕಾಯಿನೇ ಮಾರ್ತಿದ್ದು. ಹೋದು ರೋಡ್ನ್ಯಾಗ ಹೋದು ಎಲ್ಲ ಸೀನ್ಕೋತೆ ಹೊಕ್ಕಿದ್ವಿ ಬಸವಣ್ಣಪ್ಪನ ಸರ್ಕಲ್ನ್ಯಾಗ. ಬ್ಯಾಸಿಗೆ ಟೈಮ್ನ್ಯಾಗ ಹೋದು ಯಾವ ಹೊಕ್ಕಾವ್ ಸೀನ್ಕೋತೆ ಹೋಗುದವು. ಈಗ ಈ ಕಡೆ ಆಗಿಂದ ಪುಣ್ಯಕ್ಕೆ ಬರೀ ಈಗೆಲ್ಲ ಹೂವ ಹಣ್ಣು ಹಚ್ಚಕತ್ತಾರ. ಮೊದಲು ಮೆಣಸಿಕಾಯಿನೇ ಮಾರ್ತಿದ್ದು ಕೋಡಿಗಳಲ್ಲಿ. ಏನಾಯ್ತು, ವಾರಿಗೆ ಗೆಳತಿಯರ್ ಗುಡ್ ಕೂಡಿ ಸೋಮವಾರ ದಿನ ಸಂತಿಗೆ ಬಂದ್ಲು ಬಾಗೇವಾಡಿಗೆ. ಅದಕ್ಕೆ ಈಸ್ ದಿನ ಮೂಗೇ ಇಲ್ಲ, ಒಂದು ನೆಗಡಿ ಗೊತ್ತಿಲ್ಲ, ಒಂದು ಕೆಮ್ಮು ಗೊತ್ತಿಲ್ಲ, ಒಂದು ಸೀನು ಗೊತ್ತಿಲ್ಲ. ಇವ ಡೈರೆಕ್ಟ್ ಕಲಸ ಕೊಟ್ಬಿಟ್ಟಾನ ಡಾಕ್ಟರ್. ಬಂದ್ಲು ಬ್ಯಾಸಿಗೆ ದಿನ ಮೆಣಸಿಕಾಯಿ ಮಾರಾವ ನೀರು ಹೊಡೆದ ಮ್ಯಾಗ ತೆಳಗ ಮಾಡಾಕ್ ಹತ್ತಿ ಬಿಟ್ಟಿದ್ದ. ನಿಮ್ ಮುಂದೆ ಹೇಳ್ತೀನಿ, ಹೈತ್ ನೋಡು ಒಮ್ಮೆ ಘಾಟ ಸೊಂದ್ಯಾಗ ಹಾಸಿ ಹತ್ತೀನಿ ಅದ್ರಿ ಜಾಡ್ಸಿ ಮೆದುಳಿಗೆ ಹೋದಗುಳೆ ಹಾತ್ ಒತ್ತಗ ಬಾಯಿ ತೆಗೆದು ತಲಿ ತಳ್ಯಾಕ್ ಮಾಡಿ ಸೀತ್ ಬಿಟ್ಲು. ನಟ್ಬೊಟ್ಟು ಹುಚ್ಚಿ ಮಂದಿ ಕಾಲ ಹೊಂಟು ಬಿಡ್ತು ಮೂಗ. ಯವ್ವೋ ನನ್ನ ಮೂಗ ಅಲ್ಲಿ ಹೋತ್ ಇಲ್ಲಿ ಹೋತ್ ಅಲ್ಲಿ ಹೋತ್ ಇಲ್ಲಿ ಹೋತ್ ನನ್ನ ಮೂಗ ಯವ್ವ ಅನ್ನಕ್ಕಿ.
ಮನುಷ್ಯರು ಮಾಡಿದ ಮೂಗ ಉಚ್ಚಿ ಬೀಳ್ತಾವ, ನಮ್ಮ ಏನಾರ ಬಿದ್ದಾವ? ನೀವು ಬಿದ್ದಾವನ್ ಬೀಳ್ತಾವನ್? ಎಂತ ಸೀನಿಗರ ಬಿದ್ದಾವ, ಎಂತ ಕೆಮ್ಮಿಗರ ಬಿದ್ದಾವ. ಮನುಷ್ಯರು ಮಾಡಿದ್ದು ಶಾಶ್ವತ ಅಲ್ಲ, ಭಗವಂತ ಮಾಡಿದ್ದು ಬಹಳ ಶಾಶ್ವತ ಅದ. ಅವನನ್ನ ನಾವು ಏಟು ಸ್ಮರಣ ಮಾಡಿ ಅವನನ್ನ ಏನು ನೆನೆಸಿದ್ರು ಸಹಿತ ಈ ಜಗತ್ತಿನೊಳಗೆ ಕಡಿಮೆನೆ. ಇಲ್ಲಿ ನಮಗೆಲ್ಲವನ್ನ ಸಂರಕ್ಷಣೆ ಮಾಡಾಮ, ಎಲ್ಲರಿಗೆ ಅನ್ನ ಕೊಡಾಮ, ಎಲ್ಲರಿಗೂ ಸಹಿತ ಸಾಕಿ ಸಲುವ ಯಾರು ಅಂತ ಕೇಳಿದ್ರೆ ಭಗವಂತನೇ. ನಾವು ಏನ್ ಮಾಡಬೇಕು ಅಂತ ಕೇಳಿದ್ರ ಅವನನ್ನ ಸಮಯ ಸಿಕ್ಕಾಗ ಸಮಯ ಬಿಡು ಮಾಡಿಕೊಂಡು ಆತನನ್ನ ನೆನೆಸಿದ್ವಿ ಅಂತಂದ್ರ ನಮ್ಮ ಜನ್ಮ ಅಂತಕ್ಕಂಥದ್ದು ಸಾರ್ಥಕ ಆಗುತ್ತದೆ ಅನ್ನುವಂಥ ಮಾತುಗಳನ್ನು ತಿಳಿಸಿ ತಮಗೆಲ್ಲ ಒಂದು ವಿನಂತಿ ಏನು ಅಂತಂದ್ರ, ನಿನ್ನೆ ದಿವಸ ಪ್ರಾರಂಭ, ಇವತ್ತ.